ವಿದ್ಯುತ್ ಫ್ರೀ ಏನಿದೆ, ಗೃಹಜ್ಯೋತಿ, shakthi ಇವೆರಡು ಮಾತ್ರ ಓಪನ್ ಆಗಿ ಎಲ್ಲಾ ಕಡೆ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅನ್ನಭಾಗ್ಯದ ಹಣ ಯಾವಾಗ ಬರುತ್ತೆ ಗೊತ್ತಿಲ್ಲ, gruhalakshmi ಹಣ ಯಾವಾಗ ಬರುತ್ತೆ ಗೊತ್ತಿಲ್ಲ, ಯುವ ನಿಧಿ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಜನರಿಗೆ ಆಗಿದೆ ಗೊತ್ತಿಲ್ಲ, ತಾಂತ್ರಿಕ ಕಾರಣ ಅಂತಾರೆ, 2 ತಿಂಗಳಿಗೆ ಒಂದ್ಸರಿ ಹಾಕ್ತಾರೆ, ಓಟ್ ಇದ್ದ ಹಿಂದಿನ ದಿನ ಅಕೌಂಟಿಗೆ ಹಣ ಹಾಕ್ತಾರೆ, ಅದಾಗಿ 2 ತಿಂಗಳು ದುಡ್ಡೇ ಹಾಕಲ್ಲ. ಏನ್ರಿ ಮಾಡ್ತೀರಾ ಸರ್ಕಾರ ನೀವು? ಬೆಂಗಳೂರನ್ನ BBMP ಮೂಲಕ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಕನಸ್ಕೊಂಡ್ರು ಅಂತ congress ಬೆಂಗಳೂರಿನಲ್ಲೇ ಸೋಲಿನ ಭಯವನ್ನ ಎದುರಿಸ್ತಾ ಇದೆ. ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ ಹೇಳ್ತಾ ಇದೆ, ಈಗ BBMP ಚುನಾವಣೆ ನಡೆಸಿದ್ರೆ congress ಸೋಲೋದು ಖಚಿತ ಅಂತ. congress ಬೆಂಗಳೂರಿನಲ್ಲಿ ಶಕ್ತಿನ ಕಳ್ಕೊಂಡಿದ್ಯಾ? ಇಡೀ ಕರ್ನಾಟಕದಲ್ಲೇ congress ಶಕ್ತಿನ ಕಳ್ಕೊಂಡಿದೆ. ಕಾಂಗ್ರೆಸ್ಗೆ BBMP ಚುನಾವಣೆ ನಡೆಸಿದ್ರೆ ಕನಿಷ್ಠ ಗೆಲುವಿನ ಹತ್ರಕ್ಕೂ ಬರೋಕ್ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗಿದೆ. ಒಂದಷ್ಟು ತಾಂತ್ರಿಕ ಸಮಸ್ಯೆಗಳು ಇದ್ದೇ ಇದೆ. ಆದ್ರೆ ಯಾಕೆ congress ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದು ಕೂಡ ಚುನಾವಣೆ ನಡೆಸೋ ಧೈರ್ಯ ಮಾಡ್ತಾ ಇಲ್ಲ? ನಾವು ಅಧಿಕಾರಕ್ಕೆ ಬಂದ್ರೆ ಬೇಗ ಚುನಾವಣೆ ಮಾಡ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳಿದ್ರು. ಬಿಜೆಪಿಯವ್ರು ಚುನಾವಣೆ ಮಾಡೋದಕ್ಕೆ ಹಿಂಜರಿತಾ ಇದ್ದಾರೆ ಅಂತ. ಬಿಜೆಪಿಗೂ ಅದೇ ಭಯ ಇತ್ತು 2023ರಲ್ಲಿ, ಈ ಕಾಂಗ್ರೆಸ್ಗೂ ಅದೇ ಭಯ ಶುರುವಾಗಿದೆ. congress ಕೂಡ BBMP ಚುನಾವಣೆ ನಡೆಸೋದಿಲ್ಲ. 1,50,00,000 ಜನಸಂಖ್ಯೆ ಇರುವಂತ ಬೆಂಗಳೂರಿಗೆ ಕಾರ್ಪೊರೇಟರ್ಗಳಿಲ್ಲ, ಒಂದು ಆಡಳಿತ ವ್ಯವಸ್ಥೆ ಇಲ್ಲ ಅಂದ್ರೆ ಹೇಗೆ ಸ್ವಾಮಿ? ಯಾಕೆ ಕಾಂಗ್ರೆಸ್ಗೆ ಈ ಭಯ ಅಂತ ನೋಡೋದಾದ್ರೆ, ಕಾಂಗ್ರೆಸ್ಗೆ ತಾನೇ ಮಾಡ್ಕೊಂಡ ಎಡವಟ್ಟಿಂದ ಈಗ ಬೆಂಗಳೂರಲ್ಲಿ ಸೋಲೋ ಭಯ ಶುರುವಾಗಿದೆ. ನೀವು ಸಿಂಪಲ್ ಆಗಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ನಾನು ಉಳಿದ ಡೀಟೇಲ್ ಆಮೇಲೆ ಹೇಳ್ತೀನಿ. ಬೆಂಗಳೂರಿನ 4 ಲೋಕಸಭಾ ಕ್ಷೇತ್ರಗಳಲ್ಲಿ congress ಮಣ್ಣು ಮುಕ್ಕಿದೆ. ಕಳೆದ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಅಟ್ಲೀಸ್ಟ್ ಯಾವ ಭಾಗ ಇತ್ತು, ಈ ರಾಜರಾಜೇಶ್ವರಿ ನಗರ, ಈ ಕಡೆ ಬೆಂಗಳೂರು ದಕ್ಷಿಣದ ಭಾಗ ಇತ್ತು, ಅದು ಬರ್ತಾ ಇದ್ದಂತ ಬೆಂಗಳೂರು ಗ್ರಾಮಾಂತರದಲ್ಲಾದ್ರೂ DK Suresh ಗೆದ್ದಿದ್ರು. ಈ ಬಾರಿ ಅಲ್ಲಿ ಕೂಡ ಸೋಲು, ಡಾಕ್ಟರ್ CN Manjunath ಗೆದ್ದಿದ್ದಾರೆ. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್ 3ರಲ್ಲೂ 4ರಲ್ಲೂ ಸೋತು ಸುಣ್ಣಾಗಿರುವಂತ ಕಾಂಗ್ರೆಸ್ಗೆ ಆಂತರಿಕ ವರದಿ ಬೆಚ್ಚಿ ಬೀಳಿಸಿದೆ. ಆ ಆಂತರಿಕ ವರದಿ ಏನು ಅಂತ ಹೇಳಿದ್ರೆ, 4-5 ಕಾರಣಗಳಿಂದ BBMP ಚುನಾವಣೆ ನಡೆದ್ರೆ congress ಸೋಲುತ್ತೆ. ನೋಡಿ, 2020 ಸೆಪ್ಟೆಂಬರ್ 10 ಬಂದ್ರೆ 4 ವರ್ಷ ಆಗುತ್ತೆ. ಅಂದ್ರೆ ಚುನಾವಣೆ ನಡೆದು ಬೆಂಗಳೂರಲ್ಲಿ ಒಂದು BBMP ಏನು ಒಂದು ಪಕ್ಷ ಅಧಿಕಾರ ಹಿಡಿದು ಆಡಳಿತ ಯಂತ್ರ ಚುರುಕಾಗಿ ಇಲ್ಲಿ ಕಾರ್ಪೊರೇಟರ್ಗಳು, ಮೇಯರು ಆಯ್ಕೆಯಾಗಿ. ಆದರೆ ಈಗ 4 ವರ್ಷ ಕಳೆದ್ರೂ ಕೂಡ ಬೆಂಗಳೂರು ಅನಾಥ ಆಗಿದೆ. ಈ ಸರ್ಕಾರಗಳು ಒಂದಲ್ಲ ಒಂದು ಕಾರಣ ಕೊಟ್ಕೊಂಡು ಚುನಾವಣೆನ ಮುಂದೂಡ್ತಾನೆ ಬರ್ತಾ ಇದ್ದಾವೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆ ಅಂತ ಬಂತು, ಅದಾದ್ಮೇಲೆ ಲೋಕಸಭಾ ಚುನಾವಣೆ ಅಂತ ಬಂತು. ಯಾಕೆ ಅಂದ್ರೆ ಇದನ್ನು ಗೆದ್ಕೋಬೇಕು ಅಂತ ಎಲ್ರಿಗೂ ಆಸೆ, ಆದ್ರೆ ಗೆಲ್ಲೋಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಅರ್ಥ ಆಗ್ತಾ ಇದೆ. ಈಗ ಈಗ ಬಹಳ ಹೊಡೆತ ಕೊಡ್ತಾ ಇರುವಂಥದ್ದು ಕಾಂಗ್ರೆಸ್ಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಿಂದ ಜನ, ಅದರಲ್ಲೂ ನಗರ ಭಾಗದ ಜನ ತುಂಬಾ ದೊಡ್ಡ ಹೊಡೆತನ ಇದರಿಂದ ಅನುಭವಿಸ್ತಾರೆ. ಜನರಿಗೆ ಈ ಸರ್ಕಾರದ ಬಗ್ಗೆ ಬೇಸರ ಆಗಿದೆ. ಇದು ಮೊದಲ ಕಾರಣ. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾದ ಕೂಡಲೇ ಪ್ರತಿ ದಿನದ ಬದುಕಿನ ಮೇಲೆ ಹೊಡೆತ ಬೀಳುತ್ತೆ. ಆಮೇಲೆ ಹಾಲಿನ ದರ ಹೆಚ್ಚಳ ಆಗಿದ್ದು ಬಹಳ ಮತ್ತೊಂದು ಪ್ರಮುಖವಾದಂಥ ಕಾರಣ. ಹಾಲು ಯಾಕಪ್ಪ ಜಾಸ್ತಿ ಬೇಕಿತ್ತು, ಅರ್ಧ ಲೀಟರ್ ನಮ್ಗೆ ಸಾಕಿತ್ತು, 1 ಲೀಟರ್ ನಮ್ಗೆ ಸಾಕಿತ್ತು, ಹಾಲು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನ ಬೈ ಪ್ರಾಡಕ್ಟ್ಸ್ ಮಾಡಿ ಬೇರೆ ಏನೋ ಅದರಿಂದ ಪೇಡಾನೋ ಅಥವಾ ಇನ್ನೇನೋ ಮಾಡಿ ಮಾರ್ಕೆಟ್ ಮಾಡ್ಬೋದಿತ್ತಲ್ವಾ? ನೀವು ಅದನ್ನು ಮಾರ್ಕೆಟ್ ಮಾಡೋದಿಲ್ಲ, ಆದರೆ ನಮ್ಮ ಮೇಲೆ ಹೊರೆ ಹಾಕ್ತೀರಾ. ಇದು ಬೇಸರಕ್ಕೆ ಕಾರಣ ಆಗಿದೆ. ಇನ್ನೊಂದು ಬಹಳ ಪ್ರಮುಖವಾದಂಥ ವಿಚಾರ ಅಂತ ಹೇಳಿದ್ರೆ, congress ಆ ಏನು ಅನ್ನಭಾಗ್ಯ, ಈ gruhalakshmi ಯೋಜನೆ ಹಣನ ಅಕೌಂಟಿಗೆ ಹಾಕ್ತಾ ಇಲ್ಲ. ಅನ್ನಭಾಗ್ಯ ದೊಡ್ಡ ಇಂಪ್ಯಾಕ್ಟ್ ಏನು ಬೆಂಗಳೂರು ಲೆವೆಲಲ್ಲಿ ಮಾಡೋದಿಲ್ಲ, ಆದರೆ gruhalakshmi ಬೆಂಗಳೂರಲ್ಲಿ ಕೂಡ ಅದ್ರ ಇಂಪ್ಯಾಕ್ಟ್ ಇದೆ. ಮಹಿಳೆಯರ ಅಕೌಂಟ್ಗೆ ದುಡ್ಡು ಬರ್ತಾ ಇಲ್ಲ. congress ಬಗ್ಗೆ ಬೇಸರ ಆಗಿದೆ. ಆಗ್ಲೇ ಲೋಕಸಭಾ ಚುನಾವಣೆ ವೇಳೆ ಎಲ್ಲ ಬೇಸರ ಅಂತ ತೋರಿಸಿದ್ದಾರೆ. ನೀವು ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಟ್ಕೊಂಡಿಲ್ಲ, ಜನರಿಗೆ ಗೊತ್ತಾಗಿ ಹೋಗಿದೆ. congress gruhalakshmi ಹಣ ಕೂಡ ಹಾಕ್ತಾ ಇಲ್ಲ. ಯುವ ನಿಧಿ ಅಂತ ಹೇಳಿ ಸುಮ್ಮನೆ ಒಂದಷ್ಟು 1 ಲಕ್ಷ ಕೂಡ ರಿಜಿಸ್ಟರ್ ಆಗಿಲ್ಲ, ಅವ್ರಿಗೆ ಒಂದಷ್ಟು ಹಣನ ಹೋದ್ರೆ ಹೋಯ್ತು, ಇಲ್ಲ ಅಂದ್ರೆ ಇಲ್ಲ. ಅದನ್ನೂ ಕೂಡ ಈ 4 ಗ್ಯಾರಂಟಿಗಳಲ್ಲಿ ಒಂದು ವಿದ್ಯುತ್ ಫ್ರೀ ಏನಿದೆ, ಗೃಹಜ್ಯೋತಿ, shakthi, ಇವೆರಡು ಮಾತ್ರ ಓಪನ್ ಆಗಿ ಎಲ್ಲ ಕಡೆ ಇಂಪ್ಲಿಮೆಂಟ್ ಆಗ್ತಾ ಇದೆ. ಅನ್ನಭಾಗ್ಯದ ಹಣ ಯಾವಾಗ ಬರುತ್ತೆ ಗೊತ್ತಿಲ್ಲ, gruhalakshmi ಹಣ ಯಾವಾಗ ಬರುತ್ತೆ ಗೊತ್ತಿಲ್ಲ, ಯುವ ನಿಧಿ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಜನರಿಗೆ ಆಗಿದೆ ಗೊತ್ತಿಲ್ಲ, ತಾಂತ್ರಿಕ ಕಾರಣ ಅಂತಾರೆ, 2 ತಿಂಗಳಿಗೆ ಒಂದ್ಸಾರಿ ಹಾಕ್ತಾರೆ. ಓಟ್ ಇದ್ದ ಹಿಂದಿನ ದಿನ ಅಕೌಂಟಿಗೆ ಹಣ ಹಾಕ್ತಾರೆ, ಅದಾಗಿ 2 ತಿಂಗಳು ದುಡ್ಡೇ ಹಾಕಲ್ಲ. ಏನ್ರಿ ಮಾಡ್ತೀರಾ ಸರ್ಕಾರ ನೀವು? ಬರೀ ಓಟ್ಗೋಸ್ಕರ ನಾಟಕ ಮಾಡ್ತೀರಾ ಅಂತ ಜನ ಬೈತಾ ಇದ್ದಾರೆ. ಇನ್ನು ಓಟ್ ಹಾಕ್ತಾರ? ಬಂದ್ರೆ ಬೈದ್ ಕಳಿಸ್ತಾರ ಅಷ್ಟೇ. ಸೊ ಹಾಗಾಗಿ ಚುನಾವಣೆ ಮಾಡೋದಕ್ಕೆ ಹಿಂಜರಿಕೆ. ಇನ್ನೇನ್ ಮಾಡ್ತಾರೆ? ಕೊಟ್ಟ ಮಾತು ಉಳಿಸ್ಕೊಳಕ್ಕಾಗದೆ ಮೋಸ ಮಾಡಿ ಈಗ ಹಿಂಜರಿಕೆ. ಯಾಕಂದ್ರೆ ಎಲ್ಲಿ ಜನ ಖಾಲಿ ಕೈಯಲ್ಲಿ ಕಳಿಸ್ತಾರೋ ಅಂತ. ಆಗ್ಲೇ ಬೆಂಗಳೂರು 4 ಲೋಕಸಭಾ ಕ್ಷೇತ್ರ ಬಿಜೆಪಿ ಕೊಟ್ಟಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಸಿಗೆ ಟೆನ್ಷನ್. ಇನ್ನೂ ಬಹಳ ಮುಖ್ಯ ಕಾರಣ ಅಂತ ಹೇಳಿದ್ರೆ ಶಾಸಕರಿಗೆ ಕೊಡೋದಿಕ್ಕೆ ಹಣ ಇಲ್ಲ. ಶಾಸಕರಿಗೆ, ಬೆಂಗಳೂರು ಶಾಸಕರೇ ನಮ್ಗೆ ಇನ್ನೂ ಹಣ ಬೇಕು, ಬೆಂಗಳೂರಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಬೇಕು, ರಸ್ತೆಗಳಾಗಬೇಕು ಕೇಳ್ತಾ ಇದ್ದಾರೆ. ಮೊನ್ನೆ ಏನು ತುಷಾರ್ ಗಿರಿನಾಥ್ ಅವರೇ 1700 ಕೋಟಿಯ 99 ರಸ್ತೆಗಳು ವೈಟ್ ಟ್ಯಾಪಿಂಗ್ಗೆ ಈಗಾಗಲೇ ಟೆಂಡರ್ ಅರ್ಧ ಆಗಿದೆ, ಇನ್ನರ್ಧ ಕರೆದಿದ್ವಿ, ಶುರು ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಿದೌಟ್ ಏನು ಈ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಜನಪ್ರತಿನಿಧಿಗಳಿಲ್ದೇನೆ ಸದ್ಯ ಏನು ಈ ಬೆಂಗಳೂರಿನ ಆಯುಕ್ತರುಗಳೇನೆ, ಕಮಿಷನರ್ಗಳೇನೆ ಬೆಂಗಳೂರಿನ ಸದ್ಯ ನೋಡ್ಕೋತಾ ಇದ್ದಾರೆ. ಆದ್ರೆ ಇವ್ರು ಬಂದಿದ್ದೆ ಆದ್ರೆ ನಾನು ಹೇಳೋದು ಕಾರ್ಪೊರೇಟರ್ಗಳು ಬರ್ತಾರೆ, ಅವರು ಕಾರ್ಪೊರೇಟರ್ ಆಗಿ ಆಯ್ಕೆ ಆಗೋದಕ್ಕೆ ಒಂದಷ್ಟು ಕೋಟಿ ಖರ್ಚು ಮಾಡಿರ್ತಾರೆ. ಆ ಹಣನ ಯಾವ ಟೆಂಡ್ರಲ್ಲಿ ತೆಗಿಬೋದು, ಆ ಹಣನ ಯಾವ್ಯಾವ ಕಾಂಟ್ರಾಕ್ಟಲ್ಲಿ ತೆಗಿಬೋದು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಏನಾಗುತ್ತೆ, ಇಲ್ಲಿ ಒನ್ಸ್ ಅಗೇನ್ ಮತ್ತೆ ಚುನಾವಣೆ ಆದ ನಂತರ ಸರ್ಕಾರದಿಂದ ಬೆಂಗಳೂರಿಗೆ ಬಜೆಟು, ಅದಕ್ಕೆ ಬೇರೆ ಬೇರೆ ವಾರ್ಡ್ಗಳಿಗೆ ಹಣ. ಇನ್ನು ಈಗಾಗಲೇ ವಾರ್ಡ್ಗಳ ಕತೆ ಕೇಳ್ಬಿಟ್ರೆ 198 ವಾರ್ಡ್ಗಳಿತ್ತು, ಅದನ್ನು 245 ಮಾಡಬೇಕು ಅಂತ ಗ್ರೇಟರ್ ಬೆಂಗಳೂರು ಮಾಡಬೇಕು, ಬೆಂಗಳೂರು ಡಿವೈಡ್ ಮಾಡಿ 5-6 ವಾರ್ಡ್ಗಳು ಮಾಡಬೇಕು, ಇನ್ನು ರಾಮನಗರ ಚನ್ನಪಟ್ಟಣ ಬಿಡದಿ ಸೇರಿಸ್ಕೊಂಡು ಎಲ್ಲ ಕೂಡ ಒಂದಷ್ಟು ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಬೇಕು. ಇದೆಲ್ಲ ಒಂದು ತಂದ್ಕೊಂಡು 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 ಚುನಾವಣೆನ ಮುಂದೂಡ್ಕೊಂಡು ಹೋಗೋದು. ಏನು ಭಾಳ ಏನು ಕಾನ್ಫಿಡೆನ್ಸಲ್ಲಿ DK Shivakumar ಅರೇ ರೆಡಿ ಆಗ್ಬಿಡಿ ರೆಡಿ ಆಗ್ಬಿಡಿ ಚುನಾವಣೆ ಮಾಡ್ತೀವಿ, ಸೆಪ್ಟೆಂಬರ್ಗೆ ಚುನಾವಣೆ ಅಂತ ಅಂದರು. 4 ವರ್ಷ ಆಗುತ್ತೆ BBMP ಚುನಾವಣೆ ಆಗಿ ಒಂದು ಏನು ಆಡಳಿತ ಮಾಡೋದಕ್ಕೆ ಏನು ಮೇಯರ್ಗಳು ಕಾರ್ಪೊರೇಟರ್ಗಳು ಇದ್ದು ಹೊರಟೋಗಿ ಅಂತ ಕೊರೋನಾ ಅದಕ್ಕಿಂತ ಹಿಂದಿಂದ ಏನು ಈ ಅವತಾರಗಳು ನಡೀತಾ ಇದೆಯೋ ಅಂದರು. ಅಂದ ಮೇಲೆ ಸಮೀಕ್ಷೆ ಬಂತು ನೋಡಿ, congress ವಿರೋಧಿ ಅಲೆ ಇದೆ ರಾಜ್ಯದಲ್ಲಿ, ಜೊತೆಗೆ ಇಲ್ಲಿ ಕೂಡ ಬೆಂಗಳೂರಲ್ಲಿ ಕೂಡ. ಹಾಗಾಗಿ ಯಾವ ಕಾರಣಕ್ಕೂ ಸದ್ಯಕ್ಕೆ BBMP ಚುನಾವಣೆ ಮಾಡಕ್ ಹೋಗಬೇಡಿ ಅನ್ನುವಂಥ ವಿಚಾರ ಹೇಗೆ ಯಾವಾಗ ಹೊರಗೆ ಬಂತೋ ಆವಾಗ ಸೈಲೆಂಟ್ ಆಗಿದ್ದಾರೆ. ಇನ್ನೂ ಕೂಡ BBMP ಚುನಾವಣೆ ಗ್ಯಾರಂಟಿ ಇಲ್ಲ, ಬಹಳ ಬಹಳ ಮುಂದೆ ಹೋಗುವಂಥ ಸಾಧ್ಯತೆಗಳಿದೆ. ಬಹುತೇಕ ಈ ವರ್ಷಕ್ಕೆ BBMP ಚುನಾವಣೆಯ ಆಸೆಯನ್ನು ಬಿಡಬೇಕು ಅನ್ನುವಂಥದ್ದು ಮಾಹಿತಿ. ಹಾಗಾದ್ರೆ BBMP ಚುನಾವಣೆ ನಡೆಸೋದಿಲ್ಲ ಅಂತಂದ್ರೆ ಎಲ್ಲಾದರೂ ಧೈರ್ಯ ಮಾಡಿ ಎಲ್ಲ ಏನಾಗುತ್ತಾಗ್ಲಿ ನೋಡೇ ಬಿಡೋಣ ಅಂತ ಒಂದು ಚಾಲೆಂಜ್ ತಗೊಂಡು ಏನಾದರೂ BBMP ಚುನಾವಣೆ ನಡೆಸೋದಕ್ಕೆ ಟ್ರೈ ಮಾಡ್ತಾರಾ BBMPಯದ್ದು ಗೊತ್ತಿಲ್ಲ. ಆದರೆ ಸದ್ಯಕ್ಕಂತೂ ಈ congress ಲೋಕಸಭಾ ಚುನಾವಣೆಯಲ್ಲಿ 4 ಕಳ್ಕೊಂಡು, ಇನ್ನೊಂದು ಕಡೆ ಪೆಟ್ರೋಲ್ ಬೆಲೆ ಏರಿಕೆ, ಹಾಲಿನ ಬೆಲೆ ಏರಿಕೆ, ಇದರಿಂದ ತತ್ತರಿಸಿ ಹೋಗಿದೆ. ಇನ್ನು ಶಾಸಕರುಗಳು ನಮಗೆ ಹಣ ಇಲ್ಲ, ಕಾರ್ಪೊರೇಟರ್ಗಳು ಬಂದ್ರೆ ಅವ್ರಿಗೆ ಎಲ್ಲಿ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಇವೆಲ್ಲವನ್ನು ನೋಡ್ಕೊಂಡು DK Shivakumar Bengaluru ಏನು ಅಭಿವೃದ್ಧಿ ನಗರ ಅದೇನು ಆ ಸಚಿವರಾಗಿದ್ದಾರೋ ಅವರೇ ಸದ್ಯಕ್ಕೆ ಬೇಡಪ್ಪ ಸುಮ್ಮನಿರಪ್ಪ ಅಂತ ಸಮಾಧಾನ ಮಾಡೋ ಸ್ಥಿತಿ ಬಂದಿದೆ ಅನ್ನುವಂಥದ್ದು ಮಾಹಿತಿ. ಆದರೆ ಬೆಂಗಳೂರು ಒಂದಷ್ಟು ಬೆಳವಣಿಗೆಯನ್ನು ಇನ್ನೂ ತ್ವರಿತವಾಗಿ ಕಾಣಬೇಕು ಅಂದ್ರೆ ಕೇವಲ ಆಯುಕ್ತರಿದ್ರೆ ಸಾಲದು. ತುಷಾರ್ ಗಿರಿನಾಥ್ ಎಷ್ಟು ಅಂತ ಓಡಾಡ್ತಾರೆ, ಎಲ್ಲ ಕಡೆ ಓಡಾಡ್ತಾರೆ. ಪಾಪ ಮಳೆ ಬಂದ್ರಂತೂ ಅವ್ರಿಗೆ ಕೆಲಸ, ರಾತ್ರಿ ಆಗ್ಲೂ ಕೆಲಸ ಮಾಡ್ತಾರೆ, ಆಕ್ಟಿವ್ ಆಗಿರ್ತಾರೆ. ಆದರೆ ಕಾರ್ಪೊರೇಟರ್ಗಳ ಆಯ್ಕೆಯಾಗಿ ಆಕ್ಟಿವ್ ಆಗಿ ಕೆಲಸ ಮಾಡೋಕೆ ಸ್ಟಾರ್ಟ್ ಆದರೆ ಬೆಂಗಳೂರು ಒಂದಷ್ಟು ವೇಗವಾಗಿ ಅಭಿವೃದ್ಧಿ ಆಗುತ್ತೆ. ಇದಕ್ಕೊಂದು ಜನಪ್ರತಿನಿಧಿಗಳು ಬೇಕು, ಜನರ ಸಮಸ್ಯೆ ಕೇಳೋರು ಬೇಕು, ವಾರ್ಡ್ ಸಭೆಗಳಾಗಬೇಕು. ಇದೆಲ್ಲ ಆಗದೇನೆ ಎಲ್ಲಿ ಸಮಸ್ಯೆಗಳು ಸಾಲ್ವ್ ಆಗುತ್ತೆ? ಹಾಗಾಗಿ ಸದ್ಯಕ್ಕಂತೂ BBMP ಚುನಾವಣೆ ಮತ್ತೆ ಏನು ಆ ಕಡೆಗೋ ಈ ಕಡೆಗೋ ಅದೊಂಥರ ಯಾವ ಕಡೆ ಆಗುತ್ತೋ ಗೊತ್ತಿಲ್ಲ. congress ಅಂತೂ ಭಯದಲ್ಲಿ ಚುನಾವಣೆ ಎದುರಿಸೋದು ಬೇಡ, ಸೋತ್ರೆ ಬೆಂಗಳೂರನ್ನು ಕಳ್ಕೋತೀವಿ, ಆಗ್ಲೇ ಲೋಕಸಭೆಯಲ್ಲಿ ಕಳ್ಕೊಂಡಿದ್ದೀವಿ, ವಿಧಾನಸಭೆಯಲ್ಲಾಗ್ಲೇ congress ಗೆ ಬಹಳಷ್ಟು ಹಿನ್ನಡೆ ಆಗಿದೆ. ಬೆಂಗಳೂರು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸೆಂಟ್ರಲ್ ಅಲ್ಲಿ ಅಲ್ಪಸಂಖ್ಯಾತ ಮತಗಳು ಹೆಚ್ಚಿರುವಂತಲ್ಲಿ KJ George, Dinesh Gundu Rao ಹಾಗೆ ಜಮೀರ್ ಅಹಮದ್ ಖಾನ್ ಇರುವಂತ ಬೆಂಗಳೂರು ಸೆಂಟ್ರಲ್ನೇ ಗೆದ್ಕೊಳಕ್ ಆಗ್ಲಿಲ್ಲ. ಅವ್ರವ್ರ ಕ್ಷೇತ್ರಗಳಲ್ಲೇ ಬಿಜೆಪಿಗೆ ಲೀಡ್ ಸಿಕ್ಕಿದೆ. ಇನ್ ಎಲ್ಲಿ ಯಾರೋ ಕೆಲವರು ಮಾತ್ರ ತಮ್ಮ ಕ್ಷೇತ್ರದಲ್ಲಿ ಲೀಡ್ ಕೊಡಿಸಿದ್ದಾರೆ, ಬಹುತೇಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲೇ ಸಚಿವರಿಗೇನೆ ಲೀಡ್ ಕೊಡ್ಸೋದಿಕ್ಕಾಗಿಲ್ಲ ತಮ್ಮ ಅಭ್ಯರ್ಥಿಗಳಿಗೆ. ಹಾಗಾಗಿ congress ಅಂತೂ BBMP ಚುನಾವಣೆ ಕನಸನ್ನು ಸದ್ಯಕ್ಕೆ ಕೈ ಬಿಟ್ಟಿದೆ. ಸ್ವಲ್ಪ ಮುಂದಕ್ಕೆ ತಗೊಂಡೋಗೋಣ, ZPTP ಏನಾದ್ರು ನಡ್ಸೋಣ, ಅಲ್ಲಿಂದ ಪಾಸಿಟಿವ್ ಏನಾದರೂ ಬಂದರೆ ಆಮೇಲೆ BBMP ನೋಡೋಣ ಅಂತ ಅನ್ಕೋತಾ ಇದೆ. ಬಟ್ ಇದು ಮತ್ತೊಮ್ಮೆ ಅದೇ ಗೋಳು, ಅಂದರೆ ಕೈಲಾಗ್ದವನು ಮೈ ಪರ್ಚ್ಕೊಂಡ ಅನ್ನಂಗೆ ಏನೂ ಮಾಡೋಕ್ಕಾಗದೆ ಪಾಪ ಜನರನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಚುನಾವಣೆ ಬೇಗ ಮಾಡಿದ್ರೆ ನಿಜಕ್ಕೂ ಒಳ್ಳೇದಾಗುತ್ತೆ ಅಂತ ಅನಿಸ್ತಾ ಇದೆ. ಇದು ನಮ್ಗನ್ಸಿದ್ದು, ನಿಮಗೇನು ಅನ್ಸುತ್ತೆ ನೀವು ಕಮೆಂಟ್ ಮಾಡಿ. ಮತ್ತಷ್ಟು ಈ ರೀತಿ ರಾಜಕೀಯ ಸುದ್ದಿ ವಿಚಾರ ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.